ಆಗ್ಲೇ ಇಲ್ಲಿ ಅವ್ರು ಹೇಳ್ದಂಗೆ ಬಡವ್ರ ಮನೆ ಮಕ್ಕಳು ಬೆಳಿಬೇಕಂಡ್ರಯ್ಯ, ಅದು ನನಗೆ ಗೊತ್ತು. ನಾವು ಒಂದು ಸ್ಮಾಲ್ ಟೌನಿಂದ, ಹಳ್ಳಿಯಿಂದ ಒಂದು ಸ್ಮಾಲ್ ಟೌನ್ ಸ್ಮಾಲ್ ಟೌನಿಗೆ ಬಂದು, ಅಲ್ಲಿಂದ ಓದ್ಕೊಂಡು, ಅಲ್ಲಿಂದ ಮೈಸೂರಿಗೆ ಬಂದು, ಮೈಸೂರಲ್ಲಿ ಓದ್ಕೊಂಡು ಬೆಂಗಳೂರಿಗೆ ಹೋಗಿ, ಆ ನನ್ನ ಬಾಲ್ಯ ಎಲ್ಲ ನೆನಪಾಗ್ತಿತ್ತು. ಪ್ರತಿ ಸರಿನೂ ಫೀಸ್ ಕಟ್ಟೋದ್ರಿಂದ ಹಿಡಿದು ಎಲ್ಲದು ಎಷ್ಟು ಒದ್ದಾಡ್ಕೊಂಡು ನೀವು ಪೋಷಕರು ಮಕ್ಕಳನ್ನ ಓದ್ಸಕ್ಕೆ ಎಷ್ಟು ಕಷ್ಟಪಡ್ತಿರ್ತೀರಾ ಅಂತ. ಒಳ್ಳೆ ಎಜುಕೇಶನ್ ಕೊಡಬೇಕು, ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ಆ ಆ ಕನಸು, ಅವ್ರ ಭವಿಷ್ಯ ಕಟ್ಟೋ ಕನಸು ಎಲ್ಲದನ್ನು. ಹಾಗಾಗಿ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾ ಇತ್ತು ಇಲ್ಲಿ ನೋಡ್ಬೇಕಾದ್ರೆ. ನನಗೆ ಗೊತ್ತಿಲ್ಲ, ಅಂದ್ರೆ ಯೂಶ್ವಲಿ ನಮ್ಮ ಪಬ್ಲಿಕ್ ಫಂಕ್ಷನ್ ನಮ್ಮ ಹುಡುಗರಿದ್ದಾಗ ಹೋಗಿ ಬೆಳ್ಸಿದಲ್ಲ ಬೆಳೆದಿದ್ದು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂದ್ರೆ ಅವ್ರು ಖುಷಿ ಆಗ್ತಾರೆ. ಆ ಡೈಲಾಗ್ ಆ ಡೈಲಾಗ್ ಹೇಳ್ಬಿಟ್ಟು ಎಂಟರ್ಟೈನ್ ಮಾಡಿ ಬರ್ತಾ ಇರ್ತೀನಿ. ಬಟ್ ಇಲ್ಲಿ ಇಷ್ಟು ಜನ ಪೋಷಕರಿದ್ದೀರಾ, ಮಕ್ಳಿದಾರೆ, ಮಕ್ಳಿಗೆ ಹೇಳೋದೇನು ಇಲ್ಲ, ಚೆನ್ನಾಗಿ ಓದಿ, ಚೆನ್ನಾಗಿ ತರಲೆ ಮಾಡಿ, it's okay, ಒಳ್ಳೊಳ್ಳೆ ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಳ್ಳಿ, ಕನಸು ಕಟ್ಕೊಳ್ಳಿ, ಆ ಕನಸು ಕಡೆ ಕೆಲಸ ಮಾಡಿ ಅಂತ. ಸರಿ ಯಾವುದು, ತಪ್ಪು ಯಾವುದು, ಒಳ್ಳೇದ್ಯಾವುದು, ಕೆಟ್ಟದ್ದು ಯಾವುದು, ಅದನ್ನ ಯೋಚನೆ ಮಾಡಿ ಇಂಡಿಪೆಂಡೆಂಟ್ ಥಾಟ್ ಪ್ರೊಸೆಸ್ ಬೆಳೆಸ್ಕೊಳ್ಳಿ. ಆ್ಯಂಡ್ ಬರೀ ಅಕಾಡೆಮಿಕ್ಸ್ ನೀವು ಅಂಕಲ್ನ ಹೊಡಿತೀನಿ ಸುಬ್ಬಿ.
ತುಂಬಾ ಒಳ್ಳೆ ಪೇರೆಂಟ್ಸ್ ಪೇರೆಂಟ್ ಪೇರೆಂಟ್ಗಳು ನಮ್ಮ ಶಾಲೆಗೆ ಸಿಕ್ಕಿದ್ದಾರೆ. ಇದೇ ನಮ್ಮ ಸಂಪತ್ತು, ಇದೇ ನಮ್ಮ ಆಸ್ತಿ ಅಂತ ಭಾವಿಸಿದೀವಪ್ಪ. ಓ, ಇದಕ್ಕೆ ನಿಮ್ಗೆ ಸಹಮತ ಇದೆಯಾ? Okay, thank you, thank you. ನಾನೇನಿಲ್ಲ, ಶಾಲೆನಲ್ಲಿ ನಾವು ಎಂಟು ವರ್ಷಗಳ ಪೂರೈಸಿದೀವಿ ಅಂತ ನಮ್ಮ ಬ್ರದರ್ ಮಾತಾಡಿದ್ರು. ಪಾಪ ಫಸ್ಟ್ ಟೈಮ್ ಮಾತಾಡಿದ್ರು, ಈ ವರ್ಷ ಮಾತಾಡು ಅಂತ ನಾನು ಹೇಳಿದೆ. ಆದ್ರೆ ನಾನು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ ಸುಮಾರು ಐದು ಬ್ಯಾಚ್ಗಳು S S L C out ಆಗಿದ್ದಾವೆ.